ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಮಸ್ಕಾರ ಭಕ್ತಾದಿಗಳೇ, ನಾನು ನಿಮ್ಮ ಮನೆ ಮಗಳು ನಿಖಿತಾ. ಹೆಸರೇ ಕೇಳಿದರೆ ಧ್ಯಾನ, ಭಕ್ತಿ, ಶಿವನೆಂಬ ಶಬ್ದದಿಂದ ನಡುಗುವ ಮಹಾತ್ಮ ಸಮಯ ಶ್ರಾವಣ ಮಾಸ. ಆದರೆ ಈ ಶ್ರಾವಣ ಮಾಸದ ಹಿಂದೆ ಕೆಲವು ಅಪರೂಪದ ರಹಸ್ಯಗಳಿವೆ. ಇವು ಎಲ್ಲರಿಗೂ ಗೊತ್ತಿಲ್ಲ. ಕೆಲವು ಶಾಸ್ತ್ರಾಧಾರಿತ, ಕೆಲವು ಆಚರಣೆಗಳಿಂದ ಬಂದಿರುವ ಶಕ್ತಿಯ ಚಿಹ್ನೆಗಳು. ಇವತ್ತು ನೋಡೋಣ. ಶಿವನು ತಾನೇ ನಿಷಿದ್ಧ ಮಾಡಿದ್ದನೆಂದು ಭಕ್ತರು ನಂಬುವ ಈ ಏಳು ರಹಸ್ಯಗಳನ್ನು ತಿಳಿಯೋಣ. ಮೊದಲನೆಯದಾಗಿ, ಮಾಂಸಾಹಾರ ಮಾತ್ರವಲ್ಲ, ಹುಣಸೆಹಣ್ಣು ಕೂಡ ನಿಷಿದ್ಧ. ಹೌದು, ಕೆಲ ದೇವಸ್ಥಾನಗಳಲ್ಲಿ ಹುಣಸೆಹಣ್ಣು ಕೂಡ ನಿಷಿದ್ಧ ಮಾಡಲಾಗಿದೆ. ಶರೀರದಲ್ಲಿ ಉರಿಯೂತವನ್ನು ತರುತ್ತದೆ, ಎಂದೆಂದೂ ಶಿವಪೂಜೆಗೆ ತಕ್ಕುದಿಲ್ಲ ಎನ್ನುತ್ತಾರೆ. ಹಾಗಾಗಿ ಹುಣಸೆಹಣ್ಣು ಕೂಡ ಸೇವನೆ ಮಾಡಬಾರದು. ಎರಡನೆಯದು, ಶ್ರಾವಣ ಸೋಮವಾರದ ದಿನ ತಲೆಗೆಸರು ತೊಳೆಯಬಾರದು. ಎಂದರೆ ತಲೆಯ ಮೇಲೆ ಸ್ನಾನ ಮಾಡಬಾರದು ಅಥವಾ ತಲೆಗೆ ನೀರನ್ನು ಸ್ಪರ್ಶಿಸಬಾರದು. ಶಾಸ್ತ್ರದ ಪ್ರಕಾರ ತಲೆಗೆ ನೀರಿನ ಸ್ಪರ್ಶ ಶಿವನ ಶಕ್ತಿಯನ್ನು ಕುಂದಿಸುತ್ತದೆ ಎನ್ನುತ್ತಾರೆ. ಇದು ಶರೀರ ಶಕ್ತಿಯ ಸಮತೋಲನಕ್ಕೂ ಸಂಬಂಧಿಸಿದೆ. ಹಾಗಾಗಿ ಶ್ರಾವಣ ಸೋಮವಾರದ ದಿನ ತಲೆಯ ಮೇಲೆ ಸ್ನಾನ ಮಾಡುವುದನ್ನು ತಡೆಯಿರಿ. ಮೂರನೆಯದು, ರಕ್ತದ ಬಣ್ಣದ ಹೂವನ್ನು ಅರ್ಪಿಸಬಾರದು. ಎಂದರೆ ಕೆಂಪು ಹೂಗಳು, ವಿಶಿಷ್ಟವಾಗಿ ಹಿಬಿಸ್ಕಸ್ ಅಥವಾ ರೋಸನ್ನು ಕೆಲವೊಂದು ಕ್ಷೇತ್ರದಲ್ಲಿ ನಿಷೇಧ ಮಾಡುತ್ತಾರೆ. ಎಂದರೆ ದಾಸವಾಳ ಮತ್ತು ರೋಜಾ ಹೂಗಳು, ಇವುಗಳನ್ನು ಶಿವನಿಗೆ ಅರ್ಪಿಸಬಾರದು. ಶಿವನು ಶಾಂತಿಯ ದೈವ, ಅತಿರೇಕದ ತಪಸ್ಸಿಗೆ ಅನುರೂಪವಾದ ಹೂ ಬೇಕು ಎನ್ನುತ್ತಾರೆ. ಆದ್ದರಿಂದ ಈ ಬಣ್ಣದ ಹೂಗಳನ್ನು ನಾವು ಶಿವನಿಗೆ ಅರ್ಪಿಸಬಾರದು. ನಾಲ್ಕನೆಯದು, ಶಿವನಿಗೆ ನಗೆಯಲ್ಲ, ನಿಶಬ್ದ ಪೂಜೆ ಬೇಕು. ಶ್ರಾವಣ ಮಾಸವು ತಪಸ್ಸಿನ ಕಾಲ. ಆದರೆ ಕೆಲವರು ಧ್ವನಿ, ಹಾಡು, ಜೋರಾದ ಭಕ್ತಿ ಮಾಡುತ್ತಾರೆ. ಶಾಸ್ತ್ರದಲ್ಲಿ ತಪಸ್ಸಿಗೆ ಶಬ್ದವೇ ವಿಕಾರ ಎನ್ನಲಾಗುತ್ತದೆ. ಹಾಗಾಗಿ ಶಿವನಿಗೆ ಶಾಂತಿಯುಕ್ತವಾಗಿ ಪೂಜೆ ಮಾಡಬೇಕು. ಐದನೆಯದಾಗಿ, ಬಟ್ಟೆಯನ್ನು ಒಗೆದು ದೇವರ ಮುಂದೆ ಒಣಗಿಸಬಾರದು. ಹೌದು, ಇದೂ ಒಂದು ನಂಬಿಕೆ, ಆದರ್ಶ ಶುದ್ಧತೆ ಮತ್ತು ಶ್ರದ್ಧೆಯ ವಿಚಾರ. ಊರ ದೇವಾಲಯಗಳಲ್ಲಿ ಇದನ್ನು ಉಲ್ಲೇಖಿಸುವ ಪ್ರಾಚೀನ ನೋಟಿಸ್ ಕೂಡ ಇರುತ್ತವೆ. ಹಾಗಾಗಿ ನಾವು ದೇವರ ಮುಂದೆ ಬಟ್ಟೆಯನ್ನು ಒಣಗಿಸುವುದನ್ನು ನಿಷೇಧಿಸಬೇಕು. ಆರನೆಯದಾಗಿ, ಶ್ರಾವಣ ಮಾಸದಲ್ಲಿ ಅಡಿಗೆ ಮಾಡಿದ ದಾನವೇ ಪುಣ್ಯವಲ್ಲ. ಹೌದು, ಶುದ್ಧ ಹೃದಯದಿಂದ ಅಡುಗೆ ಮಾಡುತ್ತಾರೆ, ಆಮೇಲೆ ದಾನವೇಕೆ ಎನ್ನುತ್ತಾರೆ. ಅಡುಗೆ ಮಾಡಿದರೂ ಲಾಭದೃಷ್ಟಿಯಿಂದ ಮಾಡಿದರೆ ಅದು ಪುಣ್ಯವಲ್ಲ ಎಂಬ ತಾತ್ಪರ್ಯ.
ಏಳನೇದು ಮತ್ತು ಕೊನೆಯದಾಗಿ, ದೇವರನ್ನು ಅಹಂಕಾರದಿಂದ ಪೂಜಿಸಬಾರದು. ಅಂದರೆ ಶಿವನು ಅಹಂ ಎಂದರೆ ದೂರ ಹೋಗುವ ದೇವತೆ. ಇವನ ಶರಣಾಗತಿ ಮಾತ್ರ ನಿಜವಾದ ಶ್ರಾವಣದ ಪೂಜೆಯ ಫಲ. ಹಾಗಾಗಿ ಶಿವನ ಎದುರು ಅಥವಾ ದೇವರ ಎದುರು ಅಹಂಕಾರ ತೋರಿಸಿ ಪೂಜಿಸುವುದರಿಂದ ನಿಮಗೆ ಯಾವ ಫಲವೂ ದೊರಕುವುದಿಲ್ಲ. ಇವುಗಳು ಕೇವಲ ನಿಯಮವಲ್ಲ, ಭಕ್ತಿಯ ಅಂತರಾಳದಲ್ಲಿ ದೇವರನ್ನು ಅರಿಯುವ ಮಾರ್ಗಗಳು. ಈ ಶ್ರಾವಣದಲ್ಲಿ ಇವನ್ನೊಳಗೊಂಡ ಪೂಜೆ ಮಾಡಿದರೆ ನಿಮ್ಮ ಜೀವನವು ಶಾಂತಿಯುತವಾಗಿ ದೀಪವಾಗಿ ಹೊಳೆಯುತ್ತದೆ. ಕಾಮೆಂಟ್ ಮಾಡಿ, ನಿಮಗೆ ಗೊತ್ತಿರದ ಯಾವ ರಹಸ್ಯ ಇತ್ತೆಂದು ತಿಳಿಸಿ. ಈ ವಿಡಿಯೋ ನಿಜಕ್ಕೂ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗೆಳೆಯರೊಂದಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಭಕ್ತಿಕಥಾ ಚಾನಲ್ಗೆ. ಧನ್ಯವಾದಗಳು.